ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome to Pavan Suni collection. Friends, ಇವತ್ತು ನಿಮ್ ಮುಂದೆ ಒಂದು ಟಾಸ್ಕ್ ಇಡ್ತಾ ಇದ್ದೀನಿ ನಾನು. ಇದು ಫಸ್ಟ್ನೇ ಟೈಮ್ ನಾನು ಟಾಸ್ಕ್ ಹೇಳ್ತಾ ಇರೋದು ಇನ್ಸ್ಟಾಗ್ರಾಮ್ ಅಲ್ಲಿ. ಏನ್ ಟಾಸ್ಕ್ ಅಂದ್ರೆ ಇದು ದಸರಾ ಆಫರ್ ಅಂತಾನು ಹೇಳ್ಬೋದು. ನೋಡಿ, ಇಲ್ಲಿ ಸೀರೆ ಇದೆ ನಿಮ್ ಮುಂದೆನೇನೆ. ಇದು ಒಂದ್ ಐವತ್ತು ಪೀಸ್ ಸೀರೆ ಇದೆ. ನೋಡಿ, ಈ ತರ ಸ್ಯಾರಿ ಇದೆ. ನೋಡಿ, ಈ ತರ ಸ್ಯಾರಿ ಇದೆ. ನೋಡಿ, ಈ ತರ ತುಂಬಾ ಚೆನ್ನಾಗಿದೆ ಸ್ಯಾರಿ ಇದು. ನೋಡ್ತಾ ಇರ್ಬೋದು ನೀವು. ಇದ್ರ ಪ್ರೈಸ್ ನೀವು ಕರೆಕ್ಟ್ ಆಗಿ ಕಮೆಂಟ್ ಮಾಡ್ಬೇಕು ನನ್ಗೆ, ಏನಿರ್ಬೋದು ಈ ಪ್ರೈಸ್ ಅಂತ ಹೇಳ್ಬಿಟ್ಟು. ಗೆಸ್ ಮಾಡಿದವ್ರಿಗೆ ನೋಡಿ ಈ ತರ ಸ್ಯಾರಿನ ಗಿಫ್ಟ್ ಆಗಿ ನಿಮ್ಗೆ ಕಳಿಸ್ಕೊಡ್ತೀನಿ ನಾನು. ನೋಡಿ, ಈ ತರ ಸ್ಯಾರಿಗಳು. ಇದು ಬಂದ್ಬಿಟ್ಟು ನಾವು ಸಿಕ್ಸ್ ಫಿಫ್ಟಿಗೆ ಮಾರಿದೀವಿ, ನಿಮ್ಗೆಲ್ಲ ಗೊತ್ತಿರುತ್ತೆ. ನೋಡಿ, ಈ ತರ ಸ್ಯಾರಿನ ನಿಮ್ಗೆ ನಾನು ಗಿಫ್ಟ್ ಆಗಿ ಕೊಳ್- ಕಳಿಸ್ತೀನಿ. ಅಡ್ರೆಸ್ ಕಳಿಸಿದ್ರೆ ಸಾಕು, ನೀವು ಫೋನ್ ನಂಬರ್ ಕಳಿಸಿ. ಕರೆಕ್ಟಾಗಿ ಗೆಸ್ ಇದ್ರೆ ಮಾತ್ರ. ನೋಡಿ, ಇಷ್ಟು ಸ್ಯಾರಿ ಇದೆ. ಯಾರು ಕರೆಕ್ಟಾಗಿ ಗೆಸ್ ಮಾಡ್ತಾರೋ ಅವ್ರಿಗೆ ಸ್ಯಾರಿ ಗಿಫ್ಟ್ ಆಗಿ ಸಿಗ್ತಾ ಇದೆ. ಬೇಗ ಬೇಗ ವಿಡಿಯೋಸ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮ್ಗೆ ಇನ್ನೊಂದು ಟೈಮ್ ಎಷ್ಟು ಗೊತ್ತಾ? ನಾಲ್ಕು ಗಂಟೆ ವಿಡಿಯೋ ಹಾಕ್ತೀನಿ ನಾನು ಇವಾಗ. ನಾಲ್ಕು ಗಂಟೆಯಿಂದ ನಾಲ್ಕು, ಐದು, ಆರು, ಏಳು, ಬರೀ ಮೂರ್ ಅವರ್ ಮಾತ್ರ ಟೈಮ್ ಇರುತ್ತೆ. ಮೂರ್ ಅವರಲ್ಲಿ ಎಷ್ಟು ಜನ ಗೆಸ್ ಮಾಡ್ತೀರಾ, ಬೇಗ ಬೇಗ ಗೆಸ್ ಮಾಡಿ. ಈ ಬಹುಮಾನವನ್ನ ಎಲ್ರು ಗೆಲ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸ್ಕ್ರೀನ್ ನಂಬರ್ ಹಾಕಿರ್ತೀನಿ, ವಾಟ್ಸ್ಆಪ್ ಮಾಡಿ. Thank you.